ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ India versus England second ODI post match ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಸೆಕೆಂಡ್ ODIನ ಮಾತು ಶುರುವಾಗೋದು Rohit ಶರ್ಮಾ ಅವರ ಕ್ಲಾಸಿಕ್ ಸೆಂಚುರಿಯಿಂದ. ತಮ್ಮ 32ನೇ ಸೆಂಚುರಿನ ODI ಫಾರ್ಮೆಟಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. Rohit ಶರ್ಮಾ ಅವರಿಂದನೇ ಒಂಥರ ಹೈಯೆಸ್ಟ್ ಸ್ಟ್ರೈಕ್ ರೇಟಲ್ಲಿ ಕಂಪ್ಲೀಟ್ ಮಾಡಿರೋದು ಒಂದು ಕಡೆ ಆದರೆ, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಟೀಮ್ ಕೂಡ ಈಸಿಯಾಗಿ ಈ ಸೆಕೆಂಡ್ ODIನ ವಿನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಅಂದರೆ 3 ಮ್ಯಾಚ್ ODI ಸೀರೀಸಲ್ಲಿ 2-1 2-0ದಲ್ಲಿ ನಮ್ಮ ಇಂಡಿಯನ್ ಟೀಮ್ ಇವಾಗ ಸೀರೀಸ್ನ ವಶ ಮಾಡ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಯಾವ ರೀತಿ ಇಂಡಿಯಾ ಕಮ್ಬ್ಯಾಕ್ ಮಾಡುತ್ತೆ ಅನ್ನೋದು ನೋಡಬೇಕಾಗಿದೆ ಅಷ್ಟೇ. ಬಿಟ್ಟರೆ ಈ ಮ್ಯಾಚ್ನ ಬಗ್ಗೆ ಮಾತಾಡೋಕ್ಕಿಂತ ಮೊದಲದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವ್ರು ಹೊಸೊಬ್ಬರಾಗಿದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು, ಹೊಸೊಬ್ಬರಾಗಿದೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗ್ಬಿಡಿ ಅಂತ ಬೆಲ್ ಐಕಾನ್ನ ಸೆಲೆಕ್ಟ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಸೆಕೆಂಡ್ ODIನಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇದಾಗಿ ಟಾಸ್ ವಿನ್ ಆದಂಥ ಇಂಗ್ಲೆಂಡ್ ಟೀಮ್ ಮತ್ತೆ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಈ ಬಾರಾಮತಿ ಸ್ಟೇಡಿಯಮಲ್ಲೂ ಕೂಡ ಸಿಕ್ಕಾಪಟ್ಟೆ ಲೋ ಸ್ಕೋರ್ ಎಕ್ಸ್ಪೆಕ್ಟೇಷನ್ ಇದ್ದರೂ ಕೂಡ ಚೇಸಿಂಗ್ ಉತ್ತಮವಾಗಿತ್ತು ಆ ಪಿಚ್. ಅದೇ ರೀತಿಯಾಗಿ ಮತ್ತೆ ಜೋಸ್ ಬಟ್ಲರ್ ಅವರು ಟಾಸ್ ವಿನ್ ಹಾಕ್ಕೊಂಡು ಮತ್ತೆ ಬ್ಯಾಟಿಂಗ್ನ ಆಯ್ಕೆ ಮಾಡಿಕೊಂಡು ಇಂಗ್ಲೆಂಡ್ ಪರವಾಗಂತೂ ಕ್ಲಿನಿಕಲ್ ಸ್ಟಾರ್ಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಫಿಲ್ ಸಾಲ್ಟ್ ಅದೇ ರೀತಿಯಾಗಿ ಬೆನ್ ಡಕೆಟ್ ಅವರು ಒಂಥರ ಫಿಲ್ ಸಾಲ್ಟ್ ಅವರು 26 ರನ್, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the ಅಂದರೆ ಓವರ್ಗೆ 10 ಓವರ್ ಅಂತ ಹೊಡಿತಿದ್ರು T20 format ಥರ. ಎರಡು ಟೀಮ್ ಕೂಡ ಅದೇ ರೀತಿ ಹೊಡೆದಿದೆ. ಆದರೆ England team starting of the ಓವರ್ಸ್ಗಳಲ್ಲಿ Phil Salt ಅವರು 29 ಬಾಲ್ಗೆ 26 ರನ್, ಅದೇ ರೀತಿ ಬೆನ್ ಡಕೆಟ್ ಅವರು highest strike rate starting of the ಮ್ಯಾಚಸ್ಸಲ್ಲಿ ಆಟ ಆಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. 56 ಬಾಲ್ಗೆ 65 ರನ್ನ ಹೊಡೆದು ಬೆನ್ ಡಕೆಟ್ ಅವರು ಕೂಡ ಔಟ್ ಆದರು. ಇವರಿಬ್ಬರ ಪಾರ್ಟ್ನರ್ಶಿಪ್ಪೇ ಮೇನ್ ಆಗಿತ್ತು ಓಪನಿಂಗಲ್ಲಿ. ಅದೇ ರೀತಿ ನೆಕ್ಸ್ಟಲ್ಲಿ ಪಾರ್ಟ್ನರ್ಶಿಪ್ಗೆ ಬಿಲ್ಡ್ ಆದಂಥವ್ರು ಮೇನ್ ಪಿಲ್ಲರ್ ಹಾಕ್ಕೊಂಡು ಇಂಗ್ಲೆಂಡ್ ಪರವಾಗಿ ನಿಂತವರು ಅಂತ ಹೇಳಿದ್ದೆ ಜೋ ರೂಟ್, ಅದೇ ರೀತಿಯಾಗಿ ಬೆನ್ ಡಕೆಟ್, ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್. ಇಲ್ಲಿ ಟಾಪ್ 4 ಟಾಪ್ 5 ಆರ್ಡ್ರಿಂದನೂ ಕೂಡ ಒಂಥರ ಕಾಂಟ್ರಿಬ್ಯೂಷನ್, ಮೇಜರ್ ಕಾಂಟ್ರಿಬ್ಯೂಷನ್ ಈ ಟಾಪ್ 5 ಇಂದನೇ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಟೀಮಿಂದ. ಜೋ ರೂಟ್ ಅವರು 69 ರನ್, ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವರು ಒಂದು 31 ರನ್, ಜೋಸ್ ಬಟ್ಲರ್ ಅವರಿಂದ ಕ್ಯಾಪ್ಟನ್ ಇನ್ನಿಂಗ್ಸ್ 34 ರನ್, ಅದೇ ರೀತಿ ಲಿವಿಂಗ್ಸ್ಟನ್ ಅವರಿಂದ 41 ರನ್. ಒಂಥರ ಇಲ್ಲಿ ಟಾಪ್ 5 ಆರ್ಡರ್ ಅಂತೂ ಟಾಪ್ 6 ತನಕ ಕೂಡ ಇಂಗ್ಲೆಂಡ್ ಬ್ಯಾಟಿಂಗಲ್ಲಿ ಆರ್ಡ್ರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಇದ್ಕೊಂಡು ಸ್ಕೋರ್ ಬೋರ್ಡ್ ಪ್ರೆಷರ್ ಅಂದರೆ ಸ್ಕೋರ್ ಬೋರ್ಡ್ನ ಮೇಲೆ ಏರಿಸಲಿಕ್ಕೆ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಜೋಸ್ ಬಟ್ಲರ್ ಅವರು ಅದೇ ರೀತಿಯ ಕ್ಯಾಪ್ಟನ್ ಇನ್ನಿಂಗ್ಸ್ 34 ರನ್, ಅದೇ ರೀತಿಯ ಲಿವಿಂಗ್ಸ್ಟನ್ ಅವ್ರಿಗೆ ಅಲ್ಲಿ ಮೇನ್ ಆಗಿ ರನ್ಔಟ್ ಚಾನ್ಸಸ್ ಕ್ರಿಯೇಟ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಶ್ರೇಯಸ್ ಅವರ ಮೇನ್ ರನ್ಔಟ್ ಮಾಡಿದ್ರು ಲಿವಿಂಗ್ಸ್ಟನ್ ಅವ್ರಿಗೆ. ಅದೇ ರೀತಿಯಾಗಿ ಇಲ್ಲಿ ಬೆನ್ ಡಕೆಟ್, ಅದೇ ರೀತಿಯಾಗಿ ಜೋ ರೂಟ್ ಅವರು, ಇವರಿಬ್ಬರ 50ಸಿಂದ ಒಟ್ಟಿನಲ್ಲಿ ಇಂಗ್ಲೆಂಡ್ ಟೀಮ್ ಅಂತೂ 304 ರನ್ಗೆ ಆಲ್ಔಟ್ ಆಯಿತು 49.5 ಬಾಲ್ಗೆ.
ಅಂದರೆ ಕೊನೆ ಬಾಲ್ ಇರಬೇಕಾದ್ರೆ ಇಂಗ್ಲೆಂಡ್ ಟೀಮ್ ಆಲ್ಔಟ್ ಆಯಿತು 304 ರನ್ಗೆ. ನಮ್ಮ ಇಂಡಿಯಾ ಪರವಾಗಂತೂ ಜಡೇಜಾ ಅವ್ರಿಗೆ 3 ವಿಕೆಟ್, ಹೋದ ಫಸ್ಟ್ ಮ್ಯಾಚಲ್ಲೂ ODIನಲ್ಲೂ ಕೂಡ 3 ವಿಕೆಟ್ನ ತೆಗೆದಿದ್ರು. ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರು ಇವತ್ತು ಡೆಬ್ಯೂಟೆಂಟ್ ಆಗಿದ್ದರು, 1 ವಿಕೆಟ್ನ ತೆಗೆದಿದ್ದಾರೆ. ಅದೇ ರೀತಿ ಹಾರ್ದಿಕ್ ಅವರು ಒಂದು, ಹರ್ಷಿತ್ ರಾಣಾ ಅವರು ಒಂದು, ಅದೇ ರೀತಿ ಮೊಹಮ್ಮದ್ ಶಮಿ ಅವರು 1 ವಿಕೆಟ್ನ ಮೂಲಕ. ಒಟ್ಟಿನಲ್ಲಿ ಇಲ್ಲೆಲ್ಲ ಒಂದು ಆಲ್ಔಟ್ ರನ್ಔಟ್ ಒಂದು ಬಿಟ್ಟರೆ ಒಂಥರ ಇಂಡಿಯಾದ ಬೌಲಿಂಗ್ ಲೈನಪ್ ಅಂತೂ ಖಡಕ್ ಹಾಕ್ಕೊಂಡು ಪರ್ಫಾರ್ಮೆನ್ಸ್ ಮಾಡಿದೆ ಈ ರೀತಿ ಪಿಚ್ಚಸ್ಗಳಲ್ಲಿ ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಇಂಗ್ಲೆಂಡ್ ಪರವಾಗಿ ಅಂತ ನೋಡ್ತಾ ಇದ್ರೆ ಇಂಗ್ಲೆಂಡ್ನಲ್ಲಿ ಬ್ಯಾಟಿಂಗ್ ಸ್ವಲ್ಪ ಕೊಲಾಪ್ಸ್ ಆಗೋದಂತೂ ಖಂಡಿತ ಹೌದು. ಕೊನೆ ಕೊನೆಯಲ್ಲಂತೂ ಯಾರ್ದು ಇಂದ ಅಂದರೆ ಆಲ್ರೌಂಡರ್ಸ್ಗಳ ಮೇಲೆ ಹೆಚ್ಚಿನ ಫೋಕಸ್ ಇದ್ದರೂ ಕೂಡ ಯಾವುದೇ ರೀತಿ ಆಲ್ರೌಂಡರ್ಸ್ಗಳಿಂದ ಕಾಂಟ್ರಿಬ್ಯೂಷನ್ ಬರಲಿಲ್ಲ ಮೇಜರ್ ಆಗಿ ಅಂತಲೇ ಹೇಳ್ಬೋದಾಗಿದೆ. ಈ 305 ರನ್ನ ಏನು ನಮ್ಮ ಇಂಡಿಯನ್ ಟೀಮ್ ಟಾರ್ಗೆಟ್ ಮಾಡಲಿಕ್ಕೆ ಹೋಯಿತು, ಓಪ್ನರ್ನ ಔಟ್ ಮಾಡಲಿಕ್ಕೆ ಇಂಗ್ಲೆಂಡ್ ಪಣದಾಡ್ತೋಯ್ತು ಅಂತ ಹೇಳ್ಬೋದು. ಇಂಗ್ಲೆಂಡ್ ಅವರ ಮುಖ ಗಿಖ ಎಲ್ಲ ನೋಡಿದ್ರೆ ರೋಹಿತ್ ಶರ್ಮಾ ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು ಆ ರೀತಿ ಪರ್ಫಾರ್ಮೆನ್ಸಿಂದ ಓಪ್ನರ್ ಅಂತೂ ಸಿಕ್ಕಾಪಟ್ಟೆ ಸೈಕಾಗಿ ಆಟ ಆಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ರೋಹಿತ್ ಶರ್ಮಾ ಅವರು ಆ ರೀತಿ 32ನೇ ಸೆಂಚುರಿನ ಕಂಪ್ಲೀಟ್ ಮಾಡಿದರು. ಅಂದರೆ ಈ ಫಾರ್ಮಲ್ ಇಲ್ಲ ಫಾರ್ಮಲ್ ಇಲ್ಲ ಅಂತ ಹೇಳ್ತಾರೆ. ನಾ ಹೇಳಿದೆ, ನಾ ಫಸ್ಟ್ ODIನಲ್ಲೇ ಹೇಳಿದೆ ರೋಹಿತ್ ಶರ್ಮಾ ಅವರ ಬಗ್ಗೆ. ಏನಪ್ಪ ಅಂತ ಹೇಳಿದೆ, ODI ಅದೇ ರೀತಿ ಟೆಸ್ಟಲ್ಲಿ ರೋಹಿತ್ ಶರ್ಮಾ ಅವರು ಯಾವಾಗ ತಾವು ವಿಕೆಟ್ನ ಇಟ್ಕೊಂಡು ಇಟ್ಕೊಂಡು ಆಟ ಆಡ್ತಾರೋ ಅವಾಗೆಲ್ಲ ರೋಹಿತ್ ಶರ್ಮಾ ಅವರು ವಿಕೆಟ್ನ ಕೈ ಚೆಲ್ತಾರೆ. ಆದರೆ ಯಾವಾಗ T20 format ಥರ ಅವರು starting of the very first ಬಾಲಿಂದನೇ ಅಟ್ಯಾಕಿಂಗ್ಗೆ ಹೋಗ್ಕೊಂಡು ಹಿಟ್ಟಿಂಗ್ ಎಬಿಲಿಟಿನ ತಾವು ಬ್ಯಾಟಿಂದ ತೋರಿಸ್ತಾರೋ ಅವಾಗ ಮಾತ್ರ ಅವರು ಪ್ರತಿ ಮ್ಯಾಚಲ್ಲೂ ಪರ್ಫಾರ್ಮೆನ್ಸ್ ತೋರಿಸ್ಲಿಕ್ಕೆ ಆಗುತ್ತೆ ಅಂತ ನಾನು ಮೊದಲೇ ಮ್ಯಾಚಲ್ಲೂ ಹೇಳಿದ್ದೇನೆ. ಅದೇ ರೀತಿಯಾಗಿ ಈ ಸೆಕೆಂಡ್ ಮ್ಯಾಚಲ್ಲಿ ಅದನ್ನು ಅರಿತುಕೊಂಡು ರೋಹಿತ್ ಶರ್ಮಾ ಅವರ ಬ್ಯಾಟಿಂಗಿಂದ ಯಾವ ರೀತಿ ರನ್ಸ್ ಬರುತ್ತೆ ಅನ್ನೋದನ್ನು ರೋಹಿತ್ ಶರ್ಮಾ ಅವರು ಇಲ್ಲಿ ಪ್ರೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಹೋದ 2023ರಲ್ಲೂ ಕೂಡ ಅದೇ ರೀತಿಯಾಗಿ ಕ್ಲಿನಿಕಲ್ ಸ್ಟಾರ್ಟ್ ಯಾವ ರೀತಿ ಒಂಚೂರು ಪ್ರೆಷರ್ ಇಲ್ಲದೆ ರೋಹಿತ್ ಶರ್ಮಾ ಅವರು ಯಾವ ರೀತಿ ಸ್ಟಾರ್ಟ್ನ ಕೊಡ್ತಿದ್ರು ಅದೇ ರೀತಿಯಾಗಿ ಈ ಮ್ಯಾಚಲ್ಲೂ ಕೂಡ ಸ್ಟಾರ್ಟ್ನ ಕೊಟ್ಟಿದ್ರು ಅಂತಲೇ ಹೇಳ್ಬೋದಾಗಿದೆ. 28 ಬಾಲ್ಗೆ 50ಸ್ನ ಕಂಪ್ಲೀಟ್ ಮಾಡಿದ್ರು ರೋಹಿತ್ ಶರ್ಮಾ ಅವರು. ಅಬ್ಸಲ್ಯೂಟ್ಲಿ ಅಂದರೆ T20 format ಥರ ರೋಹಿತ್ ಶರ್ಮಾ ಅವರು 50ಸ್ನ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ, ಅದು ಕೂಡ ODIನಲ್ಲಿ. ಅದೇ ರೀತಿ ಶುಭ್ಮನ್ ಗಿಲ್ ಅವರು ಒಂದು ಕಡೆ ಕೂಡ ನಿಧಾನವಾಗಿ ಸ್ಟಾರ್ಟ್ನ ಕೊಟ್ಟರು ಕೂಡ ನೆಕ್ಸ್ಟಲ್ಲಿ ಪ್ರೊವೈಡ್ ಹಾಕ್ಕೊಂಡು ಡ್ರೈವ್ಸ್ಗಳ ಮೂಲಕ ಒಟ್ಟಿನಲ್ಲಿ 60 50s ಕೂಡ ಇವರು ಕೂಡ ಕಂಪ್ಲೀಟ್ ಮಾಡಿದರು. ನನ್ನ ಪ್ರಕಾರ ಇಂಗ್ಲೆಂಡ್ ಒಂದು ವಿಕೆಟ್ ತೆಗಿಲಿಕ್ಕೆ ಪಣದಾಡ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. 150+ ರನ್ಗೆ ನನ್ನ ಪ್ರಕಾರ ಮೊದಲೇ ವಿಕೆಟ್ ಬಿದ್ದೆ 136 ರನ್ಗೆ, ಅದು ಕೂಡ 16ನೇ ಓವರಲ್ಲೇ. ಒಟ್ಟಿನಲ್ಲಿ 9 ಅಥವಾ 8ರ ಎಕಾನಮಿಕಲ್ ಪ್ರತಿ ಓವರ್ನಲ್ಲೂ 9ರಿಂದ 10 ರನ್ಗಳನ್ನು ಕಲೆ ಹಾಕ್ತಾನೆ ಇತ್ತು. ರೋಹಿತ್ ಶರ್ಮಾ ಅವರ ಯಾವ ರೀತಿ ಅಂತ ಹೇಳಿದ್ರೆ ಇಂಡಿಯಾ ಪಾಕಿಸ್ತಾನ್ 2023 ವರ್ಲ್ಡ್ ಕಪ್ ಥರ ರೋಹಿತ್ ಶರ್ಮಾ ಅವರು ಆ ರೀತಿ ಆಫ್ ಸೈಡ್ ಸಿಕ್ಸ್, ಅದೇ ರೀತಿ ಲಾಂಗ್ ಆಫ್, ಫುಲ್ ಶಾಟು ಎಲ್ಲ ಕೂಡ ಸಿಕ್ಕಾಪಟ್ಟೆ ಕ್ಲಾಸಿಕಲ್ ಆಟ ಆಟ ಆಡ್ತಿದ್ರು. ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು 9 ಬೌಂಡ್ರಿ, ಅದೇ ರೀತಿ 1 ಸಿಕ್ಸ್ ಮೂಲಕ 115 ಸ್ಟ್ರೈಕ್ ರೇಟಲ್ಲಿ 60 ರನ್ನ ಹೊಡೆದಿದ್ರು. ರೋಹಿತ್ ಶರ್ಮಾ ಅವರು ತಮ್ಮ 32ನೇ ಸೆಂಚುರಿ ಮೂಲಕ 90 ಬಾಲ್ನಲ್ಲಿ 119 ರನ್ಸ್, ಅದು ಕೂಡ 12 ಬೌಂಡ್ರೀಸ್ ಮೂಲಕ, ಅದೇ ರೀತಿಯಾಗಿ 7 ಸಿಕ್ಸಸ್ ಕ್ಲಾಸಿಕಲ್ ಸಿಕ್ಸಸ್ ಮೂಲಕ 132 ಸ್ಟ್ರೈಕ್ ರೇಟಲ್ಲಿ ಆಟ ಆಡ್ತಿದ್ರು. ಕೊನೆಯಲ್ಲಿ ಶುಭ್ಮನ್ ಗಿಲ್ ಅವರು ಇಲ್ಲಿ ಅಂದರೆ ಓವರ್ಟನ್ ಅವ್ರಿಗೆ ಸ್ಲೋವರ್ ಒಂದು ಕಟರ್ ಥರ ಯಾರ್ಕರ್ ಬಿದ್ದೋಯ್ತು ಅಲ್ಲಿ. ಆವಾಗ ಶುಭ್ಮನ್ ಗಿಲ್ ಅವರು ಕ್ಲೀನ್ ಬೋಲ್ಡ್ ಆದರು. ಅದೇ ರೀತಿ Rohit ಶರ್ಮಾ ಅವರು ಕೊನೆಯಲ್ಲಿ ಲಿವಿಂಗ್ಸ್ಟನ್ ಅವ್ರಿಗೆ, ಇವರು ನನ್ನ ಪ್ರಕಾರ ಒಂದು 2-3 ವಿಕೆಟ್ ಆದಮೇಲೆ Rohit ಶರ್ಮಾ ಅವರು ವಿಕೆಟ್ ಕೈ ಚೆಲ್ಲೋದು, ಅದು ಕೂಡ ಆದಿಲ್ ರಶೀದ್ ಅವರ ಫ್ಯಾಂಟಾಸ್ಟಿಕ್ ಕ್ಯಾಚ್ ಲಿವಿಂಗ್ಸ್ಟನ್ ಅವ್ರಿಗೆ ಬೌಲಿಂಗ್ ಕೊಟ್ಟಾಗ. ಒಂಥರ ಇಲ್ಲಿ ಕ್ಯಾಪ್ಟನ್ಸ್ ಕೂಡ ಸ್ವಲ್ಪ ಯೋಚನೆ ಮಾಡಿಕೊಂಡು ಜಾಸ್ ಬಟ್ಲರ್ ಅವರು ಬೌಲಿಂಗ್ ಚೇಂಜಸ್ಗಳನ್ನು ಕೂಡ ಮಾಡಿದರು. ವಿರಾಟ್ ಕೊಹ್ಲಿ ಅವರು ಮತ್ತೆ ಕೀಪರ್ ಕ್ಯಾಚ್ನ ಕೊಟ್ಕೊಂಡು ಆದಿಲ್ ರಶೀದ್ ಅವರಿಗೆ ಮತ್ತೆ ವಿಕೆಟ್ ಆಗಿದ್ದರು. ಅದೇ ರೀತಿ ಶ್ರೇಯಸ್ ಅಯ್ಯರ್ ಅವರು, ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರ 50 ರನ್ ಪಾರ್ಟ್ನರ್ಶಿಪ್, ಅದೇ ರೀತಿಯಾಗಿ Rohit ಶರ್ಮಾ, ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರ ಪಾರ್ಟ್ನರ್ಶಿಪ್ ಸಿಕ್ಕಾಪಟ್ಟೆ ಇಲ್ಲಿ ಇಂಡಿಯಾನ ಪ್ರೊವೈಡ್ ಮಾಡ್ತು ವಿನ್ನಿಂಗ್ ಸ್ಟ್ರೀಕ್ಗೆ ಹೋಗಲಿಕ್ಕೆ, ಸೀರೀಸ್ನ ಕೈವಶ ಮಾಡ್ಕೊಳ್ಳಿಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಶ್ರೇಯಸ್ ಅಯ್ಯರ್ ಅವರು ರನ್ಔಟ್ ಆದ ಜೋಸ್ ಬಟ್ಲರ್ ಅವರ ಬೋಲ್ ಥ್ರೂಗೆ. ಅದೇ ರೀತಿ 44 ರನ್ಗೆ ಶ್ರೇಯಸ್ ಅಯ್ಯರ್ ಅವರು ರನ್ಔಟ್ ಆದರು. ಅದೇ ರೀತಿಯಾಗಿ ಕೊನೆಯಲ್ಲಿ ಫಿನಿಶಿಂಗ್ ಟಚ್ನಲ್ಲಿ ಅಕ್ಷರ್ ಪಟೇಲ್ ಅವ್ರ ಮೂಲಕ ನಮ್ಮ ಇಂಡಿಯನ್ ಟೀಮ್ ಅಂತೂ ಕೊನೆಯಲ್ಲಿ ಅಕ್ಷರ್ ಪಟೇಲ್ ಅವರು 41 ರನ್ನ ಹೊಡೆದು ನಮ್ಮ ಇಂಡಿಯನ್ ಟೀಮ್ KL Rahul ಅವರು ಕೂಡ 10 ರನ್ಗೆ ಔಟು, ಪಾಂಡ್ಯ ಅವರು ಕೂಡ 10 ರನ್ ಔಟು, ಜಡೇಜಾ ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಇವರಿಬ್ಬರು ಮ್ಯಾಚ್ನ ಫಿನಿಶ್ ಮಾಡಿದರು ಅಂತಲೇ ಹೇಳ್ಬೋದಾಗಿದೆ. ಒಂಥರ 308 ರನ್ನ ಅದು ಕೂಡ ಮತ್ತು 6-5ರಿಂದ 5 ಅವರ್ ಅಂದರೆ 33 ಬಾಲ್ ಇರಬೇಕಾದ್ರೆ ನಮ್ಮ ಇಂಡಿಯನ್ ಟೀಮ್ ಅಂತೂ ಕೊನೆಯಲ್ಲಿ ಸೀರೀಸ್ ಕೈವಶ ಮಾಡ್ಕೊಳ್ತೀವಿ ಇಂಗ್ಲೆಂಡ್ ಪರವಾಗಿಂದ. ಅವ್ರ ಪರವಾಗಿ ಅಂತ ಹೇಳಿದರೆ ಇಲ್ಲಿ ಅಟಿಂಗ್ಸನ್ ಒಂದು ವಿಕೆಟ್, ಅದೇ ರೀತಿಯಾಗಿ ಆದಿಲ್ ರಶೀದ್ ಅವರು ಒಂದು, ಅದೇ ರೀತಿ ಓವರ್ಟನ್ ಅವರು 2 ವಿಕೆಟ್ನ ತೆಗೆದಿದ್ದಾರೆ ಅಂತ, ಲಿವಿಂಗ್ಸ್ಟನ್ ಅವರು ಒಂದು. ಒಟ್ಟಿನಲ್ಲಿ ಎಲ್ಲ ಅವ್ರದ್ದಲ್ಲಂತೂ ಟಾಪ್ 8 ತನಕವೂ ಕೂಡ ಬೌಲಿಂಗ್ ಲೈನಪ್ ಇರುವಂಥದ್ದು ಅಷ್ಟೇ. ಜೋಸ್ ಬಟ್ಲರ್, ಫಿಲ್ ಸಾಲ್ಟ್ ಒಂದು ಇಬ್ಬರು ಜನ ಬಿಟ್ಟರೆ ಮತ್ತೆಲ್ಲ ಕೂಡ ಬೌಲಿಂಗ್ ಹಾಕೋರೆ. ಇಂಗ್ಲೆಂಡ್ ಅಂತ ಬಂದರೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್. ಒಟ್ಟಿನಲ್ಲಿ ಏನೇ ಆದರೂ ಕೂಡ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೀರೀಸ್ 3 ಮ್ಯಾಚ್ಗಳ ಸೀರೀಸಲ್ಲಿ ಇವಾಗ 2-0ದಲ್ಲಿ ನಮ್ಮ ಇಂಡಿಯನ್ ಟೀಮ್ ಸೀರೀಸ್ನ ಕೈವಶ ಮಾಡ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ಇಂಗ್ಲೆಂಡ್ನ ಸೆಕೆಂಡ್ ODIನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.